ಈ ದಿನ ಗಾಂಧಿನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸುಧಾ 10 ಜನಗಳ ಗರಡಿ ಶ್ರೀರಾಮ ಮಂದಿರದಲ್ಲಿ ಅಂಬಾ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನಮ್ಮ ಹಿರಿಕರಾದಂಥ ಸುಮಾರು ಹೆಚ್ಚು ಒಂದು 50 ವರ್ಷಗಳ ಹಿಂದಿನಿಂದಲೂ ನಡ್ಕ ಬಂದಿರತಕ್ಕಂಥ ಕಾರ್ಯಕ್ರಮವನ್ನು ಇಂದಿನ ಪೀಳಿಗೆಯಲ್ಲೂ ಸುಧಾ ಮುಂದುವರಿಸ್ಕೊಂಡು ಹಿರಿಯರ ಮಾರ್ಗದರ್ಶನದಂತೆ ನಾವು ನಡೀತಿದ್ದೇವೆ. ಈ ದಿನ ಅಂಬಾ ತಾಯಿ ಪೂಜೆಗೆ ನಮ್ಮ ಗರಡಿಯ ಸದಸ್ಯರು ಹಾಗೂ ಎಲ್ಲ ಮುಖ್ಯವಾಗಿ ಹೊಸದಾದಂಥ ಪೈಲ್ವಾನ್ ರಾಮೇಶ್ವರ್ ಅವರು, ಮತ್ತು ನಮ್ಮ ಗರಡಿಯ ಲೈಸೆನ್ಸ್ದಾರರಾದಂಥ ರಾಧಾಕೃಷ್ಣರವರು, ಮತ್ತು ನಮ್ಮ ಕಲೀಪರಾದಂಥ ಪೈಲ್ವಾನ್ ಕೃಷ್ಣಪ್ಪರವರು ಹಾಗೂ ಯಜಮಾನರು, ಹಿರಿಯರು, ಕಿರಿಯರು, ನಮ್ಮ ಕಮಿಟಿಯ ಎಲ್ಲ ಸದಸ್ಯರು, ನಮ್ಮ ಕಮಿಟಿಯ ಅಧ್ಯಕ್ಷರಾದಂಥ ಯೋಗ ನರಸಿಂಹಸ್ವಾಮಿ ಮತ್ತು ಉಪಾಧ್ಯಕ್ಷರಾದಂಥ ವೆಂಕಟೇಶ್ರವರು, ಕಾರ್ಯದರ್ಶಿಯಾದಂಥ ಎಂ ಚಂದ್ರಶೇಖರ್ ಅವರು, ಸಹ ಕಾರ್ಯದರ್ಶಿಯಾದ ವೆಂಕಟರಾಜ್ರವರು, ಖಜಾಂಚಿಯವರಾದಂಥ ಚಲುರಾಜ್ರವರು ಹಾಗೂ ನಮ್ಮ ಕಮಿಟಿಯ ಸದಸ್ಯರಾದಂಥ ರಮೇಶ್ ಕುಮಾರ್ ಅಮ್ಮೂರವರು, ಸುರೇಶ್ರವರು, ಆನಂದ್ರವರು ಹಾಗೂ ಸಿದ್ದಪ್ಪ BSP ಹಾಗೂ ಬಸವರಾಜ್ರವರು, ರವಿಕುಮಾರ್ ಅವರು, ಮಧುಸೂದನು ಹಾಗೂ ನಮ್ಮ ಪ್ರಭುಸ್ವಾಮಿಯಾದಂಥ ಪ್ರಭುಸ್ವಾಮಿಯ ಅವರು ಪ್ರಕಾಶ್ರವರು ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನಮಗೆ ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ.
ಸಿದ್ದಪ್ಪ, ರವಿಕುಮಾರ್,
ಅವರಿಗೆ ಧನ್ಯವಾದಗಳು. ಹಾಗೂ ಇದೇ ಪ್ರತಿ ವರ್ಷ ಇನ್ಮುಂದೆನೂ ಸದಾ ಈ ಕಾರ್ಯಕ್ರಮನ ಮುಂದುವರ್ಸ್ಕೊ ಹೋಗಬೇಕು ಅಂತ ನಮ್ಮ ಕಿರಿಯರಿಗೆ ಹೇಳ್ತಾ ನಾವು ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ನಮ್ಮ ಸಮಸ್ತ ಗಾಂಧಿನಗರದ ಎಲ್ಲ ಗರಡಿಯ ಮುಖಂಡರುಗಳು, ಹೊಸದಾದ ಕಲಿ ಪ್ಲೇಸ್ ಅಂದೆಲ್ಲ ಬಂದಿದ್ದಾರೆ. ಅವರಿಗೆಲ್ಲ 10 ಜನ ಗರಡಿಯ ಪರವಾಗಿ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ನಮ್ಮ ಗರಡಿಯ ಹಿರಿಯರೆಲ್ಲ ಇದ್ದಾರೆ. ಹಾಗೂ ನಮ್ಮ ಗರಡಿಯ ಉಸ್ತಾದರಾದಂಥ ರಾಮೇಶ್ವರ್ ಅವರು ಹಾಗೂ ಲೇಸಂತರಾದ ರಾಧಾಕೃಷ್ಣನವರು ಹಾಗೂ ನಮ್ಮ ಹಿರಿಯ ಕಲೀಪರಾದಂಥ ಕೃಷ್ಣಪ್ಪನವರು ಹಾಗೂ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೂ ನಮ್ಮ ಗರಡಿ ಹಿರಿಯರಾದಂಥ ರಾಷ್ಟ್ರ ಪ್ರಶಸ್ತಿ ಪದಕ ಪಡೆದಂಥ ನಮ್ಮ ಸಂಕಣ್ಣನವರು ಹಾಗೂ ಇನ್ನಿತರ ಎಲ್ಲ ಹಿರಿಯರು ಹಾಗೂ ಎಲ್ಲ ಪೈಲ್ವಾನುಗಳು ಸಹ ಈ ದಿನ 10 ಜನ ಗರಡಿಯ ವತಿಯಿಂದ ಅಂಬಾ ಪೂಜೆ ಕಾರ್ಯಕ್ರಮ ಏರ್ಪಡಿಸಿದ್ದು.
ಪದಕ ಪಡೆದಂಥ
ಭಾನುವಾರ ನಾವು ಎಲ್ಲ ನಮ್ಮ ಗರಡಿ ಯುವಕರು ಕಾಯಿ ಕೀಳುವ ಸ್ಪರ್ಧೆಯನ್ನು ಸಹ ನಾವು ಏರ್ಪಡಿಸಿದ್ದೇವೆ. ಹಾಗೂ ನಾಳೆ ಸಂಜೆ ಸುಗಮ ಸಂಗೀತ ಕಾರ್ಯಕ್ರಮ ಸಹ ನಾವು ಏರ್ಪಡಿಸಿದ್ದೇವೆ. ಎಲ್ಲ ಕಾರ್ಯಕ್ರಮ ಗಾಂಧಿನಗರದ ಎಲ್ಲ ಸಮಸ್ತ ಬಂಧುಗಳು ಆಗಮಿಸಿ ಈ ನಮ್ಮ ಒಂದು ಮಟ್ಟಿ ಪೂಜೆಗೆ ಆಗಮಿಸಿದ ಎಲ್ಲರಿಗೂ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತದೆ.
ಪ್ರೋತ್ಸಾಹ.
ನಮಸ್ಕಾರ.
ನಿಖಿಲ್ ರವರಿಗೆ ನಮ್ಮ ವಸ್ತ್ರವಾದಂಥ ಪೈಲ್ವಾನ್ ರಾಮೇಶ್ವರ್ ಅವರಿಂದ ಪುಷ್ಪಮಾಲಿಕೆ.
Very kind of, very kind.
ಅಣ್ಣ, ನಿಮ್ಮ ಕೈಲ, ನಿಮ್ಮ ಕೈಲ, ನಿಮ್ಮ ಕೈಲ, ನೀವರ.
ಆ ಕಡೆ ತಿರ್ಕಣ, ಆ ಕಡೆ ತಿರ್ಕಣ, ಹಿಂಗೆ ಹಿಂಗೆ.
ಬನ್ನಿ ಮುಂದೆ ಸರ್, ಬನ್ನಿ.
ಭಾರತ ದೇಶವು ವಿಶ್ವಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದೆ. ಅವುಗಳಲ್ಲಿ ಕುಸ್ತಿ ಕಲೆಯು ಒಂದು. ಭಾರತೀಯ ಸಂಸ್ಕೃತಿಯ ಪುನರುತ್ಥಾನದ ಸಂಕೇತವೋ ಎಂಬಂತೆ ಕುಸ್ತಿ ಕಲೆಯು ಇಂದು ವಿಶ್ವಮಾನ್ಯತೆ ಪಡೆಯುತ್ತಿರುವುದು ಅತ್ಯಂತ ಮಹತ್ವದ ವಿಷಯ. ಸದೃಢ ಶರೀರ ಮತ್ತು ಸ್ವಸ್ಥ ಮನಸ್ಸನ್ನು ರೂಪಿಸಲು ಜೀವನ ಕ್ರಮದಲ್ಲಿಯೇ ಉತ್ತಮ ಪರಿವರ್ತನೆಯನ್ನು ತರಲು ಕುಸ್ತಿ ಕಲೆಯು ಸಹಾಯಕವಾಗುತ್ತಿದೆ. ಜನರ ಜೀವನದಲ್ಲಿ ಕಾಣುತ್ತಿರುವ ಒತ್ತಡ, ಉದ್ವೇಗ, ಅತೃಪ್ತಿ, ಅರಿಷಡೈರಿಗಳ ಆಧಿಪತ್ಯ ಇವುಗಳ ಮೇಲೆ ನಿಯಂತ್ರಣ ಸಾಧಿಸಿ ಬದುಕನ್ನು ಊರ್ಧ್ವಮುಖಿಯಾಗಿಸಲು ಕುಸ್ತಿಯು ಪೂರಕವಾಗಿದೆ.